ನಮಸ್ಕಾರ. ಸಮಸ್ತ ಕರ್ನಾಟಕದ ಎಲ್ಲ ಏಜೆಂಟ್ ಬಾಂಧವರಿಗೆ ಮತ್ತು ಗ್ರಾಹಕರಿಗೆ ಹಾಗೂ ನಮ್ಮ ಟಿ ಪಿ ಜೆ ಪಿ ಸಂಘಟನೆಯ ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು, ಜಿಲ್ಲಾ ಉಪಾಧ್ಯಕ್ಷರು, ನಮ್ಮ ಕಾರ್ಯದರ್ಶಿಗಳು, ಸದಸ್ಯರಿಗೂ ಸರ್ವರಿಗೂ ಮತ್ತೊಮ್ಮೆ ನಮಸ್ಕಾರ ತಿಳಿಸ್ತೀನಿ. ನಾನು ಅಪ್ಪ ಸಾಹೇಬ್ ಬುಗುಡೆ, ಠಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ. ಸೊ ಇವತ್ತಿನ ದಿವಸ ನಿಮಗೆಲ್ಲರಿಗೂ ಒಂದು ಒಳ್ಳೆಯ ವಿಷಯ ತಿಳಿಸೋಣ ಅಂತೇಳಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಭಾಳ ದಿವಸದಿಂದ ಒಂದು ಸಭೆ ಬಗ್ಗೆ ಹೇಳ್ತಾ ಇದ್ದೆ, ಅದರ ಮುಂದೂಡ್ತಾನೆ ಇತ್ತು. ಖಚಿತವಾಗಿ ಇವತ್ತಿನ ದಿವಸ ನಿರ್ಣಯ ತಗೊಂಡು ಅದು ಮಾಡಲೇಬೇಕಂತೇಳಿ ಒಂದು ನಿರ್ಣಯ ಆಗಿದೆ. ಆಲ್ರೆಡಿ ಎಲ್ಲ ತಯಾರಿನೂ ಆಗಿದೆ. ಅದಕ್ಕೆ ತಮ್ಮ ಮುಂದೆ ವಿಷಯ ನೀಡ್ತಾ ಇದ್ದೀನಿ. ಬಂಧುಗಳೇ, ಹೋದ ಎರಡು ಬಾರಿ ನಾವು ಏನು ಹುಬ್ಬಳ್ಳಿಯಲ್ಲಿ ನಡಿಬೇಕಾದ ಕಾರ್ಯಕ್ರಮ ಕ್ಯಾನ್ಸಲ್ ಆಯ್ತಲ್ಲ, ಮುಂದೂಡ್ತಾ ಬಂತು. ಅದು ನಿಮ್ಗೆ ಹೇಳ್ತಾನೆ ಇದ್ದೆ. ಆದರೆ ಅನಿವಾರ್ಯ ಕಾರಣದಿಂದ ಎರಡು ಬಾರಿ ಕ್ಯಾನ್ಸಲ್ ಆಯಿತು. ಮುಖ್ಯಮಂತ್ರಿಗಳು ಒಂದು ಬಾರಿ ಡೇಟ್ ಕೊಟ್ಟರು, ಅದು ಕ್ಯಾನ್ಸಲ್ ಆಯಿತು. ಬಟ್ ಈ ಸಲ ಒಂದು ಒಂದು ವಾರದ ಹಿಂದೆಯೇ ನಮಗೆ ದಿನಾಂಕ ಫಿಕ್ಸ್ ಆಗಿದೆ. ಬಟ್ ಅದಕ್ಕೆ ಒಂದು ಕಾರ್ಯಾಲಯ ಆಗಲಿ, ಪರ್ಮಿಷನ್ ಆಗಲಿ, ಇವೆಲ್ಲ ನಾನು ಕೊಡೋದಕ್ಕೋಸ್ಕರ ಟೈಮ್ ತಗೊಂಡು ಒಂದು ಪಕ್ಕಾ ಕನ್ಫರ್ಮ್ ಮಾಡಿ ನಿಮಗೆಲ್ಲ ತಿಳಿಸ್ಬೇಕಂತೇಳಿ ಕಾಯ್ತಾ ಇದ್ದೆ. ಇವತ್ತಿನ ದಿವಸ ಎಲ್ಲರ ಜೊತೆ ಮೀಟಿಂಗ್ ಮಾಡಿದ್ದೀನಿ, ಎಲ್ಲರಿಗೂ ಲೆಟ್ರನ್ನು ಕೊಡೋದಾಗಿದೆ, ಪರ್ಮಿಷನ್ಗೆ ಹಾಕಿದ್ದೀವಿ. ಸೊ ಉತ್ತರ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದ ಎಲ್ಲ ಗ್ರಾಹಕರಿಗೂ ಮತ್ತು ಏಜೆಂಟರಿಗೆ ಹತ್ತಿರವಾಗುವಂಥ ಒಂದು ಪ್ಲೇಸಲ್ಲಿ ಒಂದು ಪುಣ್ಯಕ್ಷೇತ್ರ ದೇವಸ್ಥಾನದ ಹತ್ತಿರದಲ್ಲಿ ಒಂದು ಈ ಸಭೆಯನ್ನು ಏರ್ಪಡಿಸಿದ್ದೀವಿ. ಮಳೆಗಾಲ ಇದ್ದರೂ ಸಹಿತ ಮಳೆಗಾಲದಲ್ಲಿ ಮಳೆ ಬಂದರೂ ನಾವೆಲ್ಲವೂ ಮ ಎಲ್ಲರೂ ಮಳೆಯಲ್ಲಿ ನೆನೆಯದೆ ಒಂದು ಆಸರದಲ್ಲಿ ಕೂತು ಈ ಮೀಟಿಂಗ್ನ ಸಭೆನ ನಡೆಸಿಕೊಡುವ ಸಲುವಾಗಿ ಒಂದು ಸಭೆ ಪ್ಲೇಸನ್ನ ಆಯ್ಸ್ಕೊ ಆಯ್ಕೊಂಡು ಆಯ್ಕೆ ಮಾಡಿದ್ದೀವಿ. ಬಂಧುಗಳೇ, ಬಾಗಲಕೋಟೆ ಜಿಲ್ಲೆ ಕೂಡಲ ಸಂಗಮ ಗ್ರಾಮ, ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕು ಕೂಡಲ ಸಂಗಮ ಗ್ರಾಮ, ಬಿಜಾಪುರದಿಂದ ಹೊಸಪೇಟೆ ಅಂದರೆ ವಿಜಯನಗರ ಹೋಗುವಂಥ ರಸ್ತೆಯಲ್ಲಿ ಕೂಡಲ ಸಂಗಮ ಕ್ರಾಸ್ ಬರುತ್ತೆ. ಕೂಡಲ ಸಂಗಮ ಕ್ರಾಸು ಒಳಗಡೆ ಹೋದರೆ ಕೂಡಲ ಸಂಗಮ ದೇವಸ್ಥಾನ ಇದೆ. ಕ್ರಾಂತಿವೀರ ಬಸವಣ್ಣನವರು ಐಕ್ಯವಾದ ಸ್ಥಳ.
ಕೂಡಲ ಸಂಗಮ ಅಂತಂದರೆ ಮೂರು ನದಿಗಳ ಸಂಗಮ ಆಗಿದೆ ಅಲ್ಲಿ. ಕೃಷ್ಣೆ, ಘಟಪ್ರಭಾ, ಮಲಪ್ರಭಾ ಮೂರು ನದಿಗಳ ಸಂಗಮ. ಆ ಸಂಗಮದ ಸ್ಥಳದಲ್ಲಿ ಈ ಸಭೆ ಆಯೋಜನೆ ಮಾಡಿದ್ದೀವಿ. ಜುಲೈ ಐದನೇ ತಾರೀಕು ಶನಿವಾರರಂದು ಜುಲೈ ಐದನೇ ತಾರೀಕು ಈ ಸಭೆ ಇರುತ್ತದೆ. ಸರಿಯಾಗಿ ಹನ್ನೊಂದು ಹನ್ನೆರಡು ಗಂಟೆಗೆ ತಾವೆಲ್ಲರೂ ಆ ಸಭೆಗೆ ಬರಬೇಕು. ಆ ಸಭೆಯಲ್ಲಿ ಸಭೆಯಲ್ಲಿ ಮುಖ್ಯವಾಗಿ ಅಂತಂದರೆ ಮುಖ್ಯಮಂತ್ರಿಗಳು ಬರ್ತಾರೆ. ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು, ಕಂದಾಯ ಮಿನಿಸ್ಟ್ರು, ಕಾನೂನು ಮಿನಿಸ್ಟ್ರು, ಗೃಹ ಸಚಿವರು, ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಮಿನಿಸ್ಟ್ರು, ಇವರೆಲ್ಲರಿಗೆ ಆಹ್ವಾನ ಆಹ್ವಾನ ಆಹ್ವಾನಿಸಿದ್ದೀವಿ. ಅಷ್ಟೇ ಅಲ್ಲದೆ ನಮ್ಮ ಟಿ ಪಿ ಜೆ ಪಿ ಸಂಘಟನೆಯ ಠಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯ ಸಾರಿ ರಾಷ್ಟ್ರೀಯ ನಾಯಕರಾದಂಥ ಅಶೋಕ್ ಮುದ್ಗಲ್ ಸರ್ ಮತ್ತು ಮದನ್ಲಾಲ್ ಆಜಾದ್ ಸರ್ಗೂ ಇನ್ವೈಟ್ ಮಾಡಿದ್ದೀವಿ, ಅವರು ಕೂಡ ಬರ್ತಾರೆ. ಜುಲೈ ಐದನೇ ತಾರೀಕು ಏನು ಸಭೆ ನಡೀತಾ ಇದಲ್ಲ, ಆ ಸಭೆಯಲ್ಲಿ ಎಲ್ಲ ಮಿನಿಸ್ಟ್ರು ಭಾಗಿಯಾಗ್ತಾರೆ. ತಾವು ಎಲ್ಲರೂ ಭಾಗಿಯಾಗಿ ಈ ಸಭೆನ ಲಕ್ಷಾಂತರ ಜನ ಜನರಿಂದ ಕೂಡಲ ಸಂಗಮದ ಒಂದು ಕ್ಷೇತ್ರದಲ್ಲಿ ಜನರಿಂದ ನೊಂದಿರುವಂಥ ಜನ ಬಂದು ಸೇರಿಕೊಂಡು ಎಲ್ಲರೂ ತಮ್ಮ ಅಳಿಲನ್ನ ತೊಡ್ಕೊಂಡು ಮಂತ್ರಿಗಳ ಮುಂದೆ, ಮೀಡಿಯಾಗಳ ಮುಂದೆ ತಮ್ಮ ಅಳಿಲನ್ನ ತೊಡ್ಕೊಂಡು ತಮ್ಮ ಏನು ಕಷ್ಟದ ಕಷ್ಟನ ತೊಡ್ಕೊಂಡು ಇದ್ರ ಬಗ್ಗೆ ನಮ್ಮ ಬಗ್ಗೆ ಎಚ್ಚರ ಮಾಡುವ ಸಲುವಾಗಿ ತಾವೆಲ್ಲರೂ ಬಂದು ಸಹಭಾಗಿಯಾಗ್ರಿ. ಬಂಧುಗಳೇ, ಜುಲೈ ಐದನೇ ತಾರೀಕು ಎರಡು ಸಲ ಕ್ಯಾನ್ಸಲ್, ಮೊದಲೇ ಎರಡು ಸಲ ಕ್ಯಾನ್ಸಲ್ ಆದರೂ ಕೂಡ ಜುಲೈ ಐದನೇ ತಾರೀಕು ಬಹಳ ಕಷ್ಟಪಟ್ಟು ನಾವು ಇದನ್ನು ಡೇಟ್ ಫಿಕ್ಸ್ ಮಾಡಿದ್ದೀವಿ. ಮುಖ್ಯಮಂತ್ರಿಗಳು ಬರ್ತಾರೆ. ಆಮೇಲೆ ನಿಮ್ಮ ಎಲ್ಲ ವಿಷಯನ ಚಿತ್ರೀಕರಣ ಮಾಡಿ ಇಡೀ ರಾಜ್ಯಾದ್ಯಂತ ಅಲ್ಲ ದೇಶದಾದ್ಯಂತ ವಿಷಯನೇ ತಿಳಿಸೋದಕ್ಕೆ ಪವರ್ ಟಿ ವಿ ಅವರು ಬರ್ತಾ ಇದ್ದಾರೆ. ಪವರ್ ಟಿ ವಿ ಚಾನಲ್ದವರು, power T V total team ಬರ್ತಾ ಇದೆ. ಸೊ ಎಲ್ಲ ವಿಷಯನ ಸರ್ಕಾರ ಕಣ್ಣು ಮುಂದೆ ತರೋದಕ್ಕೆ ಅವರು ಕೂಡ ನನ್ನ ಜೊತೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಂಧುಗಳೇ, ಈ ಒಂದು ಜುಲೈಯಲ್ಲಿ ನಾವು ಒಂದು ಎರಡಲ್ಲ ಮೂರು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮೂರು ಕಾರ್ಯಕ್ರಮ ಅಂತಂದರೆ ಒಂದು ಸರ್ಕಾರಕ್ಕೆ ಏನೋ ಮಾಡಿ ನಮ್ಮ ಕೆಲ ಈ ಜನರ ಹಣನ ಕಡಿಮೆ ಮಾಡಿಸ್ಲೇಬೇಕಂತೇಳಿ ಎಲ್ಲ ಗ್ರಾಹಕರ ಪರವಾಗಿ, ಏಜೆಂಟ್ರ ಪರವಾಗಿ ಈ ಮೂರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಒಂದು, ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಬಾಗಲಕೋಟೆ ಜಿಲ್ಲೆ ಕೂಡಲ ಸಂಗಮ್ ಒಂದು ಕ್ಷೇತ್ರದಲ್ಲಿ ಜುಲೈ ಐದನೇ ತಾರೀಕು ನಡೆಯುವಂಥ ಸಭೆ ಒಂದು. ಆ ಸಭೆಯಲ್ಲಿ ಲಕ್ಷಾಂತರ ಜನ ಬರ್ತೀರಾ, ಮಾಡೋಣ ಸಭೆ. ಎರಡನೇದು, ನಾಳೆನೇ ಒಂದು ಎರಡು ಮೂರು ದಿವಸದಲ್ಲಿ ನಮ್ಮ ನಿಮ್ಮೆಲ್ಲರಿಗೋಸ್ಕರ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಮದನ್ಲಾಲ್ ಆಜಾದ್ ಅವರು ಮತ್ತು ಅಶೋಕ್ ಮುದ್ಗಲ್ ಅವರು ಈಗೇನು ನಾವು ದಾಖಲೆಗಳನ್ನ ಜಮಾ ಮಾಡಿದ್ದೀವಲ್ಲ ಜಿಲ್ಲಾಧಿಕಾರಿ ಆಫೀಸಲ್ಲೇ, ಆ ದಾಖಲೆಗಳು ತೊಗೊಂಡಿದ್ದಾರೆ. ಬಡ್ಸಕ್ಕೆ ಕಾನೂನಲ್ಲಿ ನಮಗಿನ್ನೂ ಹಣ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ನಮ್ಮ ನಿಮ್ಮೆಲ್ಲರ ಪರವಾಗಿ ನಮ್ಮ ಸಹಕಾರ ಮೇರೆಗೆ ನಮ್ಮ ಮದನ್ಲಾಲ್ ಆಜಾದ್ ಸರ್ ಮತ್ತು ಅಶೋಕ್ ಮುದ್ಗಲ್ ಅವರು ಇಬ್ಬರು ಸೇರಿ ಸುಪ್ರೀಂ ಕೋರ್ಟಲ್ಲಿ ಕೇಸ್ ದಾಖಲು ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಎರಡು ದಿವಸದಲ್ಲಿ ದಾ ಕೇಸು ದಾಖಲಾಗುತ್ತೆ. ಕೇಸ್ ಯಾವ ರೀತಿ ದಾಖಲಾಗುತ್ತೆ ಅಂದರೆ, ದೇಶಾದ್ಯಂತ ಮತ್ತು ಪ್ರತಿಯೊಂದು ರಾಜ್ಯಾದ್ಯಂತ ಬಡ್ಸಕ್ ಕಾನೂನು ಜಾರಿ ಆಗ್ತಾ ಇಲ್ಲ. ಜಾರಿ ಆದರೂ ಕೂಡ ಯಾವುದೇ ಗ್ರಾಹಕರಿಗೆ ದುಡ್ಡು ಬರ್ತಾ ಇಲ್ಲ, ಬಡ್ಸಕ್ ಕಾನೂನು ಪಾಲನೆ ಆಗ್ತಾ ಇಲ್ಲ. ಅಂಥ ಒಂದು ರಾಜ್ಯದಲ್ಲಿ ಯಾವುದೇ ವ್ಯಕ್ತಿ ಇರಲಿ, ಸರ್ಕಾರ ಇರಲಿ, ಆ ಸರ್ಕಾರಕ್ಕೆ ನೀವು ಪಾಠ ಕಲಿಸ್ಬೇಕು. ಇಲ್ಲ ಅಂತಂದರೆ ಆ ಸರ್ಕಾರದ ಸರ್ಕಾರನ ಕರೆಸಿ ನೀವು ನಮಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನ್ಯಾಯ ಕೊಡಿಸ್ಬೇಕಂತೇಳಿ ಸುಪ್ರೀಂ ಕೋರ್ಟಿಗೆ ನಾವು ಮೊರೆ ಹೋಗ್ತಾ ಇದ್ದೀವಿ. ಯಾರ ಮೇಲೆ ಹೋಗ್ತಾ ಇದ್ದೀವಿ ಅಂದರೆ ಪ್ರಧಾನಮಂತ್ರಿಗಳ ಮೇಲೆ, ಮುಖ್ಯಮಂತ್ರಿಗಳ, ರಾಜ್ಯದ ಮುಖ್ಯಮಂತ್ರಿಗಳ ಮೇಲೆ, ದೇಶದ ಪ್ರಧಾನಮಂತ್ರಿಗಳ ಮೇಲೆ ಮತ್ತು ಚೀಫ್ ಸೆಕ್ರೆಟರಿ ಮೇಲೆ ನಾವು ಸುಪ್ರೀಂ ಕೋರ್ಟಿಗೆ ಹೋಗ್ತಾ ಇದ್ದೀವಿ. ಬಂಧುಗಳು, ಇನ್ನೊಂದು ಹೇಳ್ತೀನಿ, ಸುಪ್ರೀಂ ಕೋರ್ಟಿಗೆ ಹೋಗ್ತಾ ಇದ್ದೇವೆ ಅಂತಂದರೆ ಯಾವುದೋ ಒಂದು ಒಂದು ಕಂಪ್ನಿ ಹಿಡ್ಕೊಂಡು ಆ ಕಂಪ್ನಿಗೆ ಇದು ಆಗಿಲ್ಲ ಹಿಂಗಾಗಿಲ್ಲ ಅಂತೇಳಿ ಹೋಗಲ್ಲ. ಟೋಟಲಿ ಎಂಟೈರ್ ದೇಶದಲ್ಲಿ ಎಷ್ಟು ಕಂಪ್ನಿ ಇದೋ ಅಷ್ಟು ಕಂಪ್ನಿಗಳು ದುಡ್ಡು ರಿಲೀಸ್ ಆಗೋದಕ್ಕೆ ನಾವು ಸರ್ಕಾರದ ಮೇಲೆ ಹೋಗ್ತಾ ಇದ್ದೀವಿ. ಯಾಕಂತಂದ್ರೆ ಸರ್ಕಾರನೇ ನಮ್ಮ ಆಸ್ತಿನ ಕಬಳಿಸ್ಕೊಂಡು ಕೂತಿದೆ. ನಮ್ಮ ಕಂಪ್ನಿಗಳ ಆಸ್ತಿನ ಸರ್ಕಾರ ಜಪ್ತು ಮಾಡಿದೆ, ಸರ್ಕಾರ ಅಕೌಂಟ್ಗಳು ಜಪ್ತು ಮಾಡಿದೆ, ನಮ್ಮನ್ನು ಬೀದಿಗೆ ತಂದಿದ್ದ ಸರ್ಕಾರ. ಇದರಿಂದ ನಾವು ಬಡ್ಸಕ್ಕೆ ಕಾನೂನು ಹಿಡ್ಕೊಂಡು ಸರ್ಕಾರದ ಮೇಲೆ ಹೊರಟಿದ್ದೀವಿ. ತಾವು ಇದನ್ನು ಲಕ್ಷ್ಯ ಕೊಟ್ಟು ಕೇಳ್ರಿ. ಯಾಕಂದ್ರೆ ಕೆಲವೊಬ್ರು ಯಾರೋ ಹೇಳ್ತಿರ್ತಾರೆ ಸೆಬಿ ದುಡ್ಡು ಕೊಡ್ತದೆ, ಸೆಬಿ ಇದು ಮಾಡುತ್ತದೆ, ಸುಪ್ರೀಂ ಕೋರ್ಟಲ್ಲಾಗಿ ಸುಪ್ರೀಂ ಕೋರ್ಟಲ್ಲಾಗಿದೆ. P S L matter supreme supreme ಕೋರ್ಟಲ್ಲಿ ಎರಡು ಸಾವಿರದ ಹದಿನಾರಲ್ಲಿ ಆಗೈತಿ. ಆದರೆ ಇನ್ನೂ ತನಕ ದುಡ್ಡು ಕೊಡ್ತಾನೆ ಇಲ್ಲ, ಬರೀ ಕೊಡ್ತೀವಿ ಅಂತೇಳಿ ಭರವಸೆ ಕೊಡ್ತಾ ಇದ್ದಾರೆ. ಎಲ್ಲೋ ಒಬ್ರಿಗೆ ಒಬ್ರಿಗಿನ ಎರಡು ಸಾವಿರನೋ ಮೂರು ಸಾವಿರನೋ ಐದು ಸಾವಿರ ಹಿಂಗೆ ಹಾಕಿದ್ದು ಉದಾಹರಣೆ ಇದಾವೆ ಅಷ್ಟೇ. ಆದರೆ ಸಂಪೂರ್ಣವಾಗಿ ಯಾರಿಗೂ ದುಡ್ಡು ಬಂದಿಲ್ಲ, ಅದು ಬರೋಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ. ಹಾಗಾಗಿ ಬಡ್ಸಕ್ಕೆ ಕಾನೂನಲ್ಲೇ ನಾವು ದುಡ್ಡು ತೆಗಿಬೇಕಂತೇಳಿ ಹೋರಾಟ ಮಾಡ್ತಾಯಿದ್ವಿ. ಬಡ್ಸಕ್ಕೆ ಕಾನೂನು ಇದು ಒಂದು ಸ್ಟ್ರಾಂಗ್ ಕಾನೂನು ಇದೆ ಬಂಧುಗಳೇ. ಇದರಲ್ಲಿ ದುಡ್ಡು ಬಂದೇ ಬರ್ತದೆ, ನಾವು ಹೋರಾಟ ಮಾಡಲೇಬೇಕಾಗ್ತದೆ. ಹೋರಾಟ ಮಾಡಲಿಲ್ಲ ಅಂದರೆ ಈ ಜಗತ್ತಲ್ಲಿ ಯಾವುದೂ ಸಿಗಲ್ಲ. ಅದರಲ್ಲಿ ನಮ್ಮ ದೇಶದಲ್ಲಿ ಸ್ಪೆಷಲ್ ಏನೂ ಸಿಗಲ್ಲ. ಯಾಕಂದರೆ ಇಲ್ಲಿಯವರೆಗೂ ವಂಚನೆ ಆದವ್ರಿಗೆ ನ್ಯಾಯ ಸಿಕ್ಕಿದ್ದು ಉದಾಹರಣೆಯೇ ಇಲ್ಲ. ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಲೇಬೇಕಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಬೇಕಾಗಿದೆ. ಬಡ್ಸಕ್ಕೆ ಕಾನೂನಲ್ಲಿ ದುಡ್ಡು ಸಿಗಲೇಬೇಕಂತೇಳಿ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾ ಇದ್ದೀವಿ. ಸುಪ್ರೀಂ ಕೋರ್ಟಲ್ಲಿ ಹೋದರೆ ಅದನ್ನು ಹತ್ತು ವರ್ಷ ಹೋಗಂಗಿಲ್ಲ, ಮಿನಿಮಮ್ ಅಂದ್ರೆ ಆರು ವರ್ಷ ಸಾರಿ ಆರು ತಿಂಗಳಲ್ಲಿ ಈ ರಿಸಲ್ಟ್ ಹತ್ತಬೇಕಿರ್ತದೆ. ಆದರೆ ನಾವು ವಕೀಲರ ಜೊತೆ ಮಾತಾಡಿದಾಗ ನಮ್ಮ ಲಾಯರ್ ಹೇಳಿದ್ದು ಮೂರರಿಂದ ನಾಲ್ಕು ತಿಂಗಳದೊಳಗೆ ಇದು ರಿಸಲ್ಟ್ ಹತ್ತದ ಅಂತೇಳಿ. ಬಟ್ ಆ ರೀತಿಯೂ ನಾವು ಸುಪ್ರೀಂ ಕೋರ್ಟಲ್ಲಿ ಮೆಟ್ಲೇರ್ತಾ ಇದ್ದೀವಿ. ಇನ್ನೊಂದು ಏನಪ್ಪ ಅಂತಂದರೆ ಮೂರು ಆಪ್ಷನು. ಒಂದು ಕೂಡಲ ಸಂಗಮದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಒಂದು, ಎರಡನೇದು ಸುಪ್ರೀಂ ಕೋರ್ಟ್ದು, ಮೂರನೇ ಆಪ್ಷನ್ ಏನಪ್ಪ ಅಂತಂದರೆ ಜುಲೈ ಮೂವತ್ತೊಂದನೇ ತಾರೀಕು ನಾವು ಮಥುರಾದಲ್ಲಿ ಮಥುರಾದಲ್ಲಿ ಅಂದರೆ ದಿಲ್ಲಿ ಹೋಗುವಂಥ ಒಂದು ಹವೆ ಇದೆಯಲ್ಲ, ಮುಂಬೈ ಗುಜರಾತ್ ಮೇಲೆ ಬರುವಂಥ ಒಂದು ಹವೆ ಇದೆ, ನ್ಯಾಷನಲ್ ಹವೆ, ಆ ಹವೆನ ನಿಲ್ಲಿಸಬೇಕು, ಸರ್ಕಾರಕ್ಕೆ ದೇ ಕೇಂದ್ರ ಸರ್ಕಾರಕ್ಕೆ ಒತ್ತಡ ಹೇರಬೇಕಂತೇಳಿ ಈಗಾಗಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಎಲ್ಲ ರಾಜ್ಯದವರು ಮಥುರಾದಲ್ಲಿ ಬರ್ತಾರೆ ಜುಲೈ ಮೂವತ್ತೊಂದು. ಈಗಾಗಲೇ ಮೊದಲನೇ ರಾಜ್ಯದವರು ಎಲ್ಲರಿಗೂ ನಿಮಗೆ ವಿಡಿಯೋ ಮುಖಾಂತರ ಹೇಳಿದ್ದಾರೆ, ಯಾರ್ಯಾರು ನೋಡಿರ್ತೀರ. ಆ ಅದೇ ಒಂದು ಉದ್ದೇಶದಿಂದ ಮೊದಲ ರಾಜ್ಯದವ್ರ ನೇತೃತ್ವದಲ್ಲಿ ಅಲ್ಲಿ ರಾಸ್ತಾ ರೋಕೋ ಅಂದರೆ ರಸ್ತೆಗಳನ್ನ ನಿಲ್ಲಿಸೋದು, ರೈಲ್ವೆ ನಿಲ್ಲಿಸೋದು, ಇದೆಲ್ಲ ಒಂದು ಕ ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದೀವಿ. ಲಕ್ಷಾಂತರ ಜನ ನಾವು ಅಲ್ಲಿ ಕಲೆಕ್ಟ್ ಆದೇವೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ರಸ್ತೆಗಳು, ರೈಲ್ವೆಗಳು ಎಲ್ಲ ನಿಲ್ಲಿಸ್ತೀವಿ. ಈ ಜುಲೈ ಮೂವತ್ತೊಂದನೇ ತಾರೀಕು ಆ ಪ್ರೋಗ್ರಾಮಿಗೆ ತಾವೆಲ್ಲರೂ ಸಹಕಾರಿ ಆಗ್ತೀರಂತ ನಾನು ತಿಳ್ಕೊಂಡಿದ್ದೀನಿ. ಬಂಧುಗಳೇ, ಇವತ್ತಿನಿಂದ ಎಲ್ಲ ಏಜೆಂಟರು ಮತ್ತು ಎಲ್ಲ ಸದಸ್ಯರು, ಎಲ್ಲ ಜಿಲ್ಲಾಧ್ಯಕ್ಷರು, ಜಿಲ್ಲಾ ತಾಲೂಕು ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಸಹಿತ ಕಾರ್ಯನಿರತರಾಗ್ರಿ. ಯಾಕಂತಂದರೆ ಜುಲೈ ಐದನೇ ತಾರೀಕಿನ ಭಾಳ ದಿವಸ ಉಳಿದಿಲ್ಲ, ಬರೀ ಹದಿನೈದು ದಿವಸ, ಹದಿನೈದು ಹದಿನಾರು ದಿವಸ ಅಷ್ಟೇ ಉಳಿದದ ಅನ್ನಿಸ್ತದೆ. ಇಷ್ಟು ದಿವಸದಲ್ಲಿ ಈ ಕಾರ್ಯಕ್ರಮನ ನಾವು ಸಕ್ಸಸ್ ಮಾಡಬೇಕಾಗಿದೆ. ಒಂದು ವೇಳೆ ರಾಜ್ಯದಾದ್ಯಂತ ಪ್ರತಿಯೊಬ್ಬ ಏಜೆಂಟರು ಮತ್ತು ಗ್ರಾಹಕರು ಎಲ್ಲರೂ ಸೇರಿ ಕೂಡಲಸಂಗಮದಲ್ಲಿ ನೀವು ಬಂದರೆ ಅವತ್ತಿನ ದಿವಸ ಎಲ್ಲರ ಸಮ್ಮುಖದಲ್ಲಿ ಮುಖ್ಯಮಂತ್ರಿಗಳು ನಿಮ್ಗೆ ನೇರವಾಗಿ ಉತ್ತರ ಕೊಡ್ತಾರೆ. ಉತ್ತರ ಕೊಡುವಾಗ ನಾವು ಮಾಡ್ತೀವಿ. ನೀವು ಬರೀ ಬಂದು ನೀವು ಬರೇ ಬಂದು ಒಂದು ಶೋ ಥರ ನಿಲ್ಬೇಕಾಗ್ಯದಷ್ಟೇ. ಇಷ್ಟೊಂದು ಜನ ನೊಂದಿದ್ದಾರೆ ಅಂತ ನಾವು ಅದನ್ನು ಮಾತಾಡ್ತೀವಿ, ನಾವು ಮುಂದೆ ದಾರಿ ಹುಡುಕ್ತೀವಿ. ಬಂಧುಗಳೇ, ನೀವು ಎಷ್ಟು ಜನ ಬಂದು ನಿಲ್ತೀರೋ ಅಲ್ಲಿ ನಿಮ್ಗೆ ನ್ಯಾಯ ಸಿಗ್ತದೆ. ಸರ್, ನೀವು ಬರದೇ ಹೋದರೆ, ಈ ಸಭೆನ ಯಶಸ್ವಿ ಮಾಡದೆ ಹೋದರೆ, ಎಲ್ಲೋ ಹತ್ತು ಸಾವಿರನ ಇಪ್ಪತ್ತು ಸಾವಿರ ಜನ ಬಂದು ನಾವು ಬಂದಿದ್ದು ಅಂದ್ಕೊಳ್ಳೋಕೆ ಏಜೆಂಟ್ರು ಮಾತ್ರ ನಿಂತಿದ್ರೆ ಅಂತಂದರೆ ಈ ಸಭೆ ಕ್ಯಾ ಇದು ಆಗುತ್ತೆ. ಆ ಸಭೆಯಲ್ಲಿ ಹುರುಳಿಲ್ಲ ಅಂತ ಅನ್ನಿಸ್ತದೆ. ಬಂದಂಥ ಮಂತ್ರಿಗಳು ಸತ್ಯಕ್ಕೆ ಈ ಇವ್ರೇನೋ ಮಾಡಿಕಿಂದ ನಮ್ಮನ್ನು ಗೋಳಾಡಿಸ್ತಾರಂತಕ್ಕಿಂತ ನಮಗೆ ಹೆಸರಿಟ್ಟು ಹೋಗ್ತಾರೆ. ಆದರೆ ನೀವು ಜರ್ ಒಂದು ಲಕ್ಷ ಎರಡು ಲಕ್ಷ ಜನ ಅಲ್ಲಿ ಕೂಡಿದ್ರಿ ಅಂತಂದರೆ ಅಕ್ಷರಶಃ ಹೇಳ್ತೀನಿ, ಆ ಜನಕ್ಕೆ ನೋಡಿ ಸರ್ಕಾರದವರು ಮಂತ್ರಿಗಳು ಗಾಬರಿಯಾಗಿ ಇಷ್ಟೊಂದು ಜನ ನೊಂದಿದ್ದಾರೆ ಅಂತೇಳಿ ಅವ್ರು ನ್ಯಾಯ ಕೊಡಲೇಬೇಕು. ಒಂದು ವೇಳೆ ಆ ಥರ ಅವ್ರ ಮನಸ್ಸಲ್ಲಿ ಎಲ್ಲಿಲ್ಲ ಅಂತಂದ್ರೆ ಮುಂದಿನ ಬರುವಂಥ ಇಲೆಕ್ಷನ್ಗೆ ನಮ್ಗೆ ಪೆಟ್ಟಾಗ್ತ ಅಂತ ತಿಳ್ಕೊ ತಿಳ್ಕೊಂಡ ಕಾಲಕ್ಕೆ ಅವ್ರು ನಮ್ಗೆ ನ್ಯಾಯ ಕೊಡಲೇಬೇಕು. ಬಂಧುಗಳೇ, ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಮನಸ್ಸು ಮಾಡಿ ನ್ಯಾಯ ಕೊಡಬೇಕು ಅಂತ ನಿಂತರೆ, ಮಂತ್ರಿಮಂಡಲದವ್ರು ನ್ಯಾಯ ಕೊಡ್ಬೇಕಂತ ನಿಂತರೆ ತಮ್ಮ ರಾಜ್ಯದ ಪ್ರಜೆಗಳಿಗೆ ಅವ್ರು ನ್ಯಾಯ ಕೊಟ್ಟೇ ಕೊಡ್ತಾರೆ. ಅದು ಹೆಂಗಂತಂದರೆ ಬರ್ಡ್ಸ್ ಆ್ಯಕ್ಟ್ ಕಾನೂನಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ನಿರ್ಣಯ ತೊಗೊಂಡು ಏನಾದರೂ ನ್ಯಾಯ ಕೊಡೋಕೆ ಕೊಟ್ಟರೆ ಸೆಬಿ ಮತ್ತು ಕೇಂದ್ರ ಸರ್ಕಾರ ತಾವು ಜಪ್ತಿ ಮಾಡಿರುವಂಥ ಆಸ್ತಿನ ಸರ್ಕಾರಕ್ಕೆ ಬಿಟ್ಟುಕೊಟ್ಟು ಕೊಡೋ ಹಂಗೆ ಅನುಕೂಲ ಮಾಡಿಕೊಡ್ತಾರೆ. ಇದು ಕಾನೂನಲ್ಲಿ ಇದೆ. ದಯವಿಟ್ಟು ಎಲ್ಲ ಜನರು ನೆಗೆಟಿವ್ ವಿಚಾರ ಮಾಡದೆ ನೀವು ಹತ್ತಾರು ಸಂಘಟನೆ ಮಾಡ್ಕೊಳ್ರಿ, ಏನೇನೋ ಸಂಘಟನೆ ಮಾಡ್ಕೊಂಡಿದ್ದೀರ ನನಗೆ ಗೊತ್ತು. ಆದರೆ ಏನೇ ಮಾಡ್ಕೊಂಡ್ರೆ ಸಹಿತಕ್ಕೆ ಈ ಒಂದು ವಿಚಾರದಲ್ಲಿ ಕೂಡಲ ಸಂಗಮದಲ್ಲಿ ನಡೆಯುವಂಥ ಒಂದು ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಒಟ್ಟಾರೆ ಭಾಗಿಯಾದ್ರಿ ಅಂತಂದರೆ ನಿಮ್ಮ ಎಲ್ಲರಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನೀವು ಎಷ್ಟೇ ಸಂಘಟನೆ ಮಾಡಿರಿ, ಬೇರೆ ಬೇರೆ ಏನೇನೋ ಮಾಡ್ಕೊಳ್ರಿ, ಆದರೆ ಇಲ್ಲಿ ಮಾತ್ರ ನೀವು ಒಂದಾಗಿ ಒಂದು ನಮ್ಮ ಶಕ್ತಿ ಒಂದು, ನಾವು ನೊಂದಿರೋರು ಅಂತ ಯಾಕೆಂದ್ರೆ ನೀವೇನಾದರೂ ತೋರಿಸಿಕೊಟ್ರೆ ಆವತ್ತಿನ ದಿವಸ ನಿಮ್ಗೆ ಖಂಡಿತವಾಗ್ಲೂ ನ್ಯಾಯ ಸಿಗುತ್ತೆ. ಬಂಧುಗಳೇ, ನಮ್ಮ ಸಂಘಟನೆ ರಾಷ್ಟ್ರೀಯ ನಾಯಕರು ಬರ್ತಾರೆ, ಅವತ್ತು ಮುಖ್ಯಮಂತ್ರಿಗಳು ಬರ್ತಾರೆ. ಖಂಡಿತವಾಗ್ಲೂ ಮುಖ್ಯಮಂತ್ರಿಗಳು ಇದರಲ್ಲಿ ಮಿಸ್ ಆಗಲ್ಲ. ಯಾಕಂದರೆ ಮುಖ್ಯಮಂತ್ರಿಗಳು ತಾವಾಗೇ ಈ ಹೋದ ಹುಬ್ಬಳ್ಳಿಯ ಮಿಸ್ ಆಗಿರುವಂಥ ಕಾರ್ಯಕ್ರಮನ ನಾವು ಡೇಟ್ ಕೊಡೋಣ ಅಂತ ಏಕಿಂದ ಹೇಳಿ ಡೇಟ್ ಕೊಟ್ಟವರಿದ್ದಾರೆ. ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ಮಂತ್ರಿಗಳು ಮಿಕ್ಸ್ ಮಾಡಲ್ಲ, ತಾವು ಮಿಸ್ ಮಾಡದೆ ಎಲ್ಲ ಜನರು ಅಲ್ಲಿ ಬರಬೇಕು. ಆಮೇಲೆ ನಾವು ಏನು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಕೂಡಲ ಸಂಗಮದಲ್ಲಿ, ಅದು ಹಾಲಿನದು ಅಲ್ಲಿ ಕಾರ್ಯಾಲಯದ ಖರ್ಚಿರುತ್ತೆ. ಆಮೇಲೆ ನಮ್ಮ ರಾಷ್ಟ್ರೀಯ ನಾಯಕರು ಬರ್ತಾರೆ, ಅವ್ರಿಗೆ ಕರೆಸೋದು ಕಳಿಸೋದು ಎಲ್ಲ ಫ್ಲೈಟ್ ಖರ್ಚಿರುತ್ತದೆ. ಆಮೇಲೆ ಸುಪ್ರೀಂ ಕೋರ್ಟಿಗೆ ಹಾಕಬೇಕಾದ್ರೆ ಸುಮ್ಮನೆ ಆಗಲ್ಲ, ಅಲ್ಲಿ ಲಾಯರ್ ಖರ್ಚಿರ್ತದೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಪ್ರತಿಯೊಂದು ಜಿಲ್ಲಾಧ್ಯಕ್ಷರು ತಾವು ತಮಗೆ ಎಷ್ಟು ಸಾಧ್ಯನೋ ಅಷ್ಟು ಸಹಾಯಧನ ಮಾಡಬೇಕು, ಹೆಲ್ಪ್ ಮಾಡ್ಬೇಕಂತೇಳಿ ತಾನು ನಾನು ತಮ್ಮಲ್ಲಿ ಕೇಳ್ಕೊತೀನಿ. ಅಷ್ಟೇ ಅಲ್ಲದೆ ಎಲ್ಲಕ್ಕಿಂತ ಮುಖ್ಯವಾಗಿ ಕೂಡಲ ಸಂಗಮದಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ, ಲಕ್ಷಾಂತರ ಜನ ಕಲೆಕ್ಟಾಗಿ ತಾವೆಲ್ಲರೂ ಸಪೋರ್ಟ್ ಮಾಡಿದ್ದೇ ಆಗಿದ್ದರೆ ಇಲ್ಲಿ ನಮಗೆ ನ್ಯಾಯ ಸಿಗ್ತದೆ. ಒಂದು ವೇಳೆ ನೀವು ಸಪೋರ್ಟ್ ಮಾಡೋದರಲ್ಲಿ ಹಿಂದೆ ಬಿದ್ದಿರಿ, ಜನ ಕೂಡಲಿಲ್ಲ ಅಂತಂದರೆ ಇದು ಯಾವತ್ತೂ ಸ ನ್ಯಾಯ ಸಿಗಲ್ಲ ನಮಗೆ. ಇದು ಒಂದು ಪ್ರಶ್ನೆಯಾಗಿ ಉಳಿತದೆ. ಬಂಧುಗಳೇ, ನಿಮಗೆಲ್ಲರಿಗೂ ದುಡ್ಡು ಬೇಕು ನಿಜ, ಆದರೆ ಯಾವುದೇ ಒಂದು ಕೆಲಸ ಇದ್ದರೂ ಸಹಿತ ಒಂದು ಕೆಲಸನ ಬದಿಗೆಟ್ಟು, ನಿಮ್ಮಲ್ಲಿ ಕಾರ್ಯಕ್ರಮ ಇದ್ದರು, ಜಾತ್ರೆ ಇರಲಿ, ದೇವಸ್ಥಾನದ ಏನೇ ಇರಲಿ, ಇದನ್ನೆಲ್ಲ ಬದಿಗೆಟ್ಟು ಪ್ರತಿ ವರ್ಷ ಪ್ರತಿ ದಿವಸ ಬರುವಂಥ ಎಲ್ಲ ಕಾರ್ಯಕ್ರಮ ಇದ್ದೇ ಇರ್ತವೆ. ಎಲ್ಲನೂ ಬದಿಗಿಟ್ಟು ನೀವು ಐದನೇ ತಾರೀಕು ಶನಿವಾರರಂದು ಬೆಳಗಿನ ಜಾವ, ಅಂದರೆ ಬೆಳಗಿಲ್ಲ ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ನಮ್ಮ ಪ್ರೋಗ್ರಾಮ್ ಸ್ಟಾರ್ಟ್ ಆದ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ತಾವೆಲ್ಲರೂ ಬಂದು ಕೂಡಲ ಸಂಗಮದಲ್ಲಿ ಒಂದು ಐತಿಹಾಸಿಕ ಸ್ಥಳ, ಒಂದು ಪುಣ್ಯಕ್ಷೇತ್ರದ ಪುಣ್ಯಕ್ಷೇತ್ರದಲ್ಲಿ ಬಂದು ಒಂದು ನದಿಯನ್ನು ಸ್ನಾನ ಮಾಡಿಕೊಂಡು ದರ್ಶನ ಮಾ ದೇವ್ರ ದರ್ಶನ ಮಾಡಿಕೊಂಡು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರಿ. ಆ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಅವತ್ತು ನಮಗೆ ಪಾಸಿಟಿವ್ ಆಗಿ ಉತ್ತರ ಕೊಟ್ಟೇ ಕೊಡ್ತಾರೆ. ತಾವೆಲ್ಲರೂ ಕೂಡ ಕೇಳ್ತೀರ, ತಮ್ಮೆಲ್ಲರನ್ನ ಪ್ರಾಬ್ಲಮ್ ಅವರು ಆಲಿಸ್ತಾರೆ. ತಾವೆಲ್ಲರೂ ಬಂದು ಆ ಕಾರ್ಯಕ್ರಮ ಭಾಗಿಯಾಗಿ ನೆಮ್ಮದಿಯಿಂದ ತಾವು ಮುಂದಿನ ಒಂದು ಇಷ್ಟೇ ದಿವಸದಲ್ಲಿ ಸಿಗ್ತದೆ ಅನ್ನೋದು ಒಂದು ಕನ್ಫರ್ಮ್ ಮಾಡಿಕೊಂಡು ತಾವು ಅಲ್ಲಿಂದ ತೆರಳಬೇಕಂತೇಳಿ ನಾನು ತಮ್ಮೆಲ್ಲರಲ್ಲಿಂದ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೋತೀನಿ. ಬಂಧುಗಳೇ, ಏನೇ ಪರಿಸ್ಥಿತಿ ಬಂದರೂ ಕೂಡಲ ಸಂಗಮ ಕಾರ್ಯಕ್ರಮ ಮಾತ್ರ ಭರ್ಜರಿಯಾಗಿ ನಡಿಬೇಕು, ಜನಸಂಖ್ಯೆಯಿಂದ ತುಂಬಿ ಹೋಗಿರಬೇಕು. ಇದು ತಮಗೆ ನೆನಪಿರಲಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಕೂಡಲ ಸಂಗಮ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರೆ ನಿಮಗೆ ಮುಂದಿನ ಇದರಲ್ಲಿ ದಿನಮಾನದಲ್ಲಿ ವಂಚನೆ ಮಾಡುವಂಥ ವ್ಯಕ್ತಿ ಕೂಡ ನಮ್ಮ ಕರ್ನಾಟಕದಲ್ಲಿ ಸುಳಿಯಲ್ಲ ಅಂತ ಒಂದು ಒಂದು ನಾವು ಇದನ್ನು ಹಾಕ್ಕೊಂಡಿದ್ದೀವಿ. ಮುಂದೆ ಈಗಾಗಲೇ ವಂಚನೆ ಒಳಗಾಗಿದ್ದವ್ರು ಎಷ್ಟು ಜನ ಇದ್ದೇವೆ, ಇದನ್ನು ಇದರಲ್ಲಿ ನಾವು ಮುಕ್ತಿ ಆದರೆ, ಈ ಒಂದು ಪ್ರಾಬ್ಲಮ್ ಕ್ಲಿಯರ್ ಆದರೆ ಮುಂದೆ ನಮ್ಮ ಮುಂದಿನ ಪೀಳಿಗೆಯಾದರೂ ಸಹಿತ ಯಾವುದೇ ವ್ಯಕ್ತಿ ವಂಚನೆ ಮಾಡೋಕ್ಕೆ ಮುಂದೆ ಬರಲ್ಲ ಅಂತ ಒಂದು ಸನ್ನಿವೇಶ ನಾವು ತಯಾರು ಮಾಡಿದ್ದೀವಿ. ಬಂಧುಗಳೇ, ದಯವಿಟ್ಟು ನಾನು ನಿಮ್ಮಲ್ಲಿ ವಿನಂತಿ ಮಾನ್ ಕೇಳ್ಕೊತೀನಿ, ನಿಮಗೆ ಒಂದು ಆಮಂತ್ರಣ ಆಹ್ವಾನಿಸ್ತೀನಿ. ದಯವಿಟ್ಟು ಎಲ್ಲರೂ ಕೂಡಲ ಸಂಗಮಕ್ಕೆ ಐದನೇ ತಾರೀಕು ಶನಿವಾರರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ತಾವೆಲ್ಲರೂ ಉಪಸ್ಥಿತಿರ್ರಿ. ನಿಮ್ಮ ಮುಂದೆ ಮುಖ್ಯಮಂತ್ರಿಗಳು ಇರ್ತಾರೆ, ಮೀಡಿಯಾದವ್ರು ಇರ್ತಾರೆ, ಪವರ್ ಟಿ ವಿ ಚಾನಲ್ದವ್ರು ಇರ್ತಾರೆ, ಉಪಮುಖ್ಯಮಂತ್ರಿಗಳು ಇರ್ತಾರೆ, ಕಂದಾಯ ಸಚಿವರು ಇರ್ತಾರೆ, ಕಾನೂನು ಸಚಿವರು ಇರ್ತಾರೆ, ಗೃಹ ಸಚಿವರು ಇರ್ತಾರೆ, ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಮಿನಿಸ್ಟರ್ ಇರ್ತಾರೆ. ಬಂಧುಗಳೇ, ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಮದನ್ ಆಜಾದ್ ಅವರು, ಅಶೋಕ್ ಮುದ್ಗಲ್ ಅವರು ಇರ್ತಾರೆ. ಎಲ್ಲರ ಸಮ್ಮುಖದಲ್ಲಿ ನ್ಯಾಯ ಸಿಕ್ಕೇ ಸಿಗ್ತದೆ. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು, ಸಾಕಷ್ಟು ಜನಸಂಖ್ಯೆನ ಸರ್ಕಾರಕ್ಕೆ ತೋರಿಸ್ಬೇಕಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಧನ್ಯವಾದಗಳು, ನಮಸ್ಕಾರ.